ಓಂ ಶಾಂತಿ. ಮುರಳಿದ ದಿನಾಂಕ ಬದುಂಡು ಎನ್ಮ ಎನ್ಮ ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ ಸದಾ ಇಂದುವೆ ಖುಷಿ ಟುಪ್ಲೆ. ಎಂಕುಲು ಎನ್ಪತ್ನಾಲು ಜನ್ಮದ ಚಕ್ರನು ಪೂರ್ಣ ಮಲ್ತ ಇತ್ತ ಎಂಕಲ್ನ ಇಲ್ಲಗ ಬೋಪ. ನನ್ನ ಕೆಲವೇ ದಿನಕ್ಕಲು ಮಾತ್ರ ಈ ಕರ್ಮ ಭೋಗೊಪ್ಪುಂಡು. ಪ್ರಶ್ನೆ: ವಿಕರ್ಮಾಜೀತಾಪನ ಜೋಕ್ಲು ವಿಕರ್ಮುಡ್ದು ಪಾರಾಯರೆ ವಾ ಪಾತ್ರದ ಮಿತ್ತು ಮಸ್ತ್ ಗಮನ ಕೊರಡು. ಉತ್ತರ: ಸರ್ವ ವಿಕರ್ಮಲೆಗ್ ಮೂಲ ದೇಹಾಭಿಮಾನ ಉಂಡು. ಈ ದೇಹ ದೇಹಾಭಿಮಾನೋಡು ಏಪಲ ಬರಬಲ್ಲಿ ಇಂದೆತ ಮಿತ್ತು ಗಮನವನ್ನು ದೀವಡಾಪುಂಡು. ಇಂದೆಕ್ಕಾದ ಕುಡ ಕುಡ ದೇಹಿ ಅಭಿಮಾನಿಯಾದ ಬಾಬನ ನೆನಪು ಮಲ್ಪೊಡಾಪುಂಡು. ಎಡ್ಡೆ ಬೊಕ್ಕ ಹಾಳು ಫಲ ಅಂತೂ ಅವಶ್ಯವಾದ ತಿಕ್ಕೊಂಡು. ಅಂತ್ಯೊಡು ಬುದ್ಧಿ ತಿನ್ನೊಂದುಪ್ಪುಂಡು. ಅಂಡ ಈ ಜನ್ಮದ ಪಾಪದ ಬುದೇನು ಹಗುರ ಮಲ್ತೊಂಡ್ರೆ ಬಾಬಾಗ ಸತ್ಯ ಸತ್ಯವಾದ ತೆರಿಪೋಡಾಪುಂಡು. ಓಂ ಶಾಂತಿ. ಮಲ್ಲೆರ್ದುಲ ಮಲ್ಲ ಗುರಿ ನೆನಪುದಾದುಂಡು. ಮಸ್ತ್ ಜನಕ್ಕೂ ಕೇವಲ ಕೇನು ನೆಟ್ಟೆ ಆಸಕ್ತಿ ಇಪ್ಪುಂಡು. ಜ್ಞಾನನು ತೆರೆಯುವಂಚಿನಂತೂ ಮಸ್ತ್ ಸಹಜವಾದುಂಡು. ಎನ್ಪತ್ತ ನಾಲು ಜನ್ಮದ ಚಕ್ರನು ತೆರೆಯುನುಡು ಸ್ವದರ್ಶನ ಚಕ್ರಧಾರಿಯಾದುಪ್ಪುಡಾಪುಂಡು. ಹೆಚ್ಚದಾಲ ಇಜ್ಜಿ ಎಂಕ್ಲು ಮಾತೆರ್ಲ ಸ್ವದರ್ಶನ ಚಕ್ರಧಾರಿಲು ಪಂದು ಜೋಕ್ಲು ತೆರಿಯೊಂದೇರು. ಸ್ವದರ್ಶನ ಚಕ್ರೊಡ್ದು ಏರ್ನನೆ ತರೆನು ತುಂಡು ಮಲ್ಪುನೆತ್ತು ಎಂಚ ಕೃಷ್ಣಗಾದ ತೋಜಿಪಾವದೇರು. ಈ ಲಕ್ಷ್ಮೀನಾರಾಯಣರು ವಿಷ್ಣುನ ರಡ್ಡು ರೂಪವಾದುಲ್ಲೇರು. ಐರ್ದವರ ಆಕ್ಲೆಗ್ ಸ್ವದರ್ಶನ ಚಕ್ರ ಉಂಡು. ಕೂಡ ಕೃಷ್ಣಗ್ ಚಕ್ರನು ದಾಯಗ ತೋಜಿಪವೇರು. ಒಂಜಿ ಮಾಸಪತ್ರಿಕೆ ಉಂಡು. ಐಟ್ ಕೃಷ್ಣನ ಇಂಚಿನ ಮಸ್ತ್ ಚಿತ್ರವನ್ನು ತೋಜಿಪವೇರು. ಬಾಬಾ ಪತ್ತದ ನಿಕ್ಲೆಗ್ ರಾಜಯೋಗನ್ ಕಲ್ಪವೇರೇ ಹೊರತು ಚಕ್ರೊಡ್ದು ರಕ್ಕಸೆರ್ನ ಘಾತ ಮಲ್ಪುಜೆರು. ಏರ್ನೋ ಅಸುರಿ ಸ್ವಭಾವ ಆದುಂಡೋ ಆಕ್ಲೆಗ್ ಅಸುರಿಯರು ಪಂದಲೆ ಪೊಡಾಪುಂಡು. ಬಾಕಿ ಮನುಷ್ಯರಂತೂ ಮನುಷ್ಯರೇ ಅತ್ತೆ. ಸ್ವದರ್ಶನ ಚಕ್ರೊಡ್ದು ಮಾತೆರಲ್ಲ ಕೇರ್ಪೇರು ಬಂದತ್ತು. ಭಕ್ತಿ ಮಾರ್ಗೋಡು ಎಂಚೆಂಚಿನೋ ಚಿತ್ರವನ್ನು ಬರೆತೇರು. ರಾತ್ರಿ ಪಗೆಲಿದ ಅಂತರ ಉಂಡು. ನಿಕ್ಲು ಜೋಕುಲು ಈ ಸೃಷ್ಟಿ ಚಕ್ರ ಬೊಕ್ಕ ಇಡೀ ನಾಟಕನು ತೆರೆಯೋ ನೋಡಾಪುಂಡು. ದೇಪಂಡ ಮಾತೆರ್ಲ ಪಾತ್ರಧಾರಿಯಾದುಲ್ಲೇರು. ಆ ಹದ್ದದ ಪಾತ್ರಧಾರಿಲಿ ಅಂತೂ ನಾಟಕನು ತೆರೆಯೊಂದೇರು.
ಇಂದು ಬೇಹದ್ದುದ ನಾಟಕವಾದುಂಡು. ಇಂದೆಟ್ ಆತ್ ವಿಸ್ತಾರವಾದ್ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಅವಂತೂ ಕೇವಲ ರಡ್ಡ್ ಗಂಟೆದ ನಾಟಕ ಆದುಂಡು. ಐತ ಸಂಪೂರ್ಣ ನಾಟಕ ತೆರಿದುಪ್ಪುಂಡಾಂಡ ಅಲ್ಪ ಎನ್ಪತ್ನಾಲ್ ಜನ್ಮದ ಬಗ್ಗೆ ತೆರಿಯೊನೊಡಾಪುಂಡು. ಬಾಬಾ ತೆರಿಪದೆರು ಯಾನ್ ಬ್ರಹ್ಮನ ರಥೊಟ್ಟು ಪ್ರವೇಶ ಮಲ್ಪುವೆ. ಬ್ರಹ್ಮನ ಎನ್ಪತ್ನಾಲ್ ಜನ್ಮದ ಕಥೆಲ ಬೋಡು. ಮನುಷ್ಯರ್ನ ಬುದ್ಧಿಡ್ ಈ ಪಾತೆರಲು ಬರ ಸಾಧ್ಯ ಇಜ್ಜಿ. ಎನ್ಪತ್ನಾಲ್ ಲಕ್ಷ ಜನ್ಮಲೆ ಅತ್ತಂಡ ಎನ್ಪತ್ನಾಲ್ ಜನ್ಮಲೆ ಪಂದ್ ತೆರಿಯೊನುಜೆರ್. ನಿಕಲ ಎನ್ಪತ್ನಾಲ್ ಜನ್ಮದ ಕತೆ ಜ್ಞಾನ ತೆರಿಪವೆ. ಎನ್ಪತ್ತ ನಾಲ್ ಲಕ್ಷ ಜನ್ಮಲಿತ್ತಂಡ ತೆರಿಪೇರೆ ಏತ್ ವರ್ಷಲು ಪತ್ತು. ಎಂಕುಲು ಎನ್ಪತ್ನಾಲ್ ಜನ್ಮದ ಚಕ್ರನು ಎಂಚ ತಿರ್ಗದ ಇಂದು ಎನ್ಪತ್ನಾಲ್ ಜನ್ಮದ ಕತೆ ಪಂದ್ ನಿಕುಲು ಸೆಕೆಂಡ್ ತೆರಿಯೊನುವರು. ಎನ್ಪತ್ತ ನಾಲ್ ಲಕ್ಷ ಜನ್ಮಲು ಇತ್ತಂಡ ಸೆಕೆಂಡ್ ತೆರಿಯೊಂಡ್ರೆ ಸಾಧ್ಯನೇ. ಎನ್ಪತ್ತ ನಾಲ್ ಲಕ್ಷ ಜನ್ಮಲು ಇಜ್ಜೆ ಇಜ್ಜಿ. ನಿಕುಲು ಜೋಕ್ಲೆಗ್ಲ ಖುಷಿ ಉಪ್ಪುಂಡು ಎಂಕುಲ ಎನ್ಪತ್ನಾಲ್ ಜನ್ಮದ ಚಕ್ರ ಮುಕ್ತಾಯ ಆಂಡ್. ಎಂಕುಲಿತ್ತೆ ಇಲ್ಲಗ್ ಪೋಪ ಒಂತೆ ದಿನಕುಲು ಮಾತ್ರ ಕರ್ಮ ಭೋಗೊಪ್ಪುಂಡು. ವಿಕರ್ಮಲು ಭಸ್ಮಾದ್ ಕರ್ಮಾತೀತ ಸ್ಥಿತಿ ಎಂಚಾಪುಂಡು. ಇಂದಕ್ಕಾದ ಯುಕ್ತಿಗಾದ ಯುಕ್ತಿನ ತೆರಿಪವೆ. ಆಂಡ ಈ ಜನ್ಮಡು ಎಂಚಿನ ಮಾತ ವಿಕರ್ಮನು ಮಲ್ತದರು ಐನು ಬರೆದು ಕೊರ್ಲೆ. ಅಪಗ ಪುದೆ ಜತದು ಪೋಪುಂಡು. ಜನ್ಮ ಜನ್ಮಾಂತರದ ವಿಕರ್ಮನು ಏರ್ಲಾ ಬರೆಯರೆ ಸಾಧ್ಯ ಇಜ್ಜಿ. ವಿಕರ್ಮಲಂತೂ ಆವೊಂದು ಬೈದುಂಡು. ಏಪೊರ್ದಿಂಚಿ ರಾವಣ ರಾಜ್ಯ ಶುರುವಾಪುಂಡು ಅಪಗರ್ದಿಂಚಿ ವಿಕರ್ಮಲು ಕರ್ಮಲು ವಿಕರ್ಮಲಾಪುಂಡು. ಸತ್ಯಯುಗಟ್ಟು ಕರ್ಮ ಅಕರ್ಮ ಆಪುಂಡು. ಭಗವಾನ್ ವಾಚ ನಿಕಲೆಗ್ ಕರ್ಮ ಅಕರ್ಮ ವಿಕರ್ಮದ ಗತಿನ್ ತೆರಿಪವೆ. ಕರ್ಮಾತೀತ ಅತ್ತಂಡ ಕರ್ಮಾಜೀತ ಸಂವತ್ಸರೋ ಲಕ್ಷ್ಮೀನಾರಾಯಣ ಶುರುವಾಪುಂಡು. ಏನಿದ ಚಿತ್ರೋಡು ಮಸ್ತ್ ಸ್ಪಷ್ಟವಾದುಂಡು. ಶಾಸ್ತ್ರೋಡು ಈ ಪಾತೆರೊಳಿಜ್ಜಿ. ಸೂರ್ಯವಂಶಿ ಚಂದ್ರವಂಶಿಯರ್ನ ರಹಸ್ಯನು ಕೂಡ ಜೋಕ್ಲು ತೆರಿಯೊಂದೇರು. ಎಂಕುಲೇ ಆದಿತ್ತ ಪಂದ್ ವಿರಾಟ ರೂಪದ ಚಿತ್ರನು ಮಸ್ತ್ ಮಲ್ಪೇರು. ಅಂಡ ಅರ್ಥ ದಾದೆಲ್ಲ ತೆರಿಯೊಂದಿಜೇರು. ಬಾಬನ ವಿನಃ ಬೇತೇರ್ಲ ತೆರಿಪೇರೆ ಸಾಧ್ಯ ಇಜ್ಜಿ. ಈ ಬ್ರಹ್ಮನ ಮಿತ್ತಳ ಏರೋ ಉಲ್ಲೇರತ್ತೆ. ಆರೇ ಕಲ್ಪದುಪ್ಪೊಡು. ಒಂಜಿ ವೇಳೆ ಒವ್ವೇ ಗುರುಕುಲು ಕಲ್ಪವನಕ್ಕ ಇತ್ತೆರಡ ಆ ಗುರುಕುಲಿಗೆ ಕೇವಲ ಒರಿಯೇ ಶಿಷ್ಯ ಅಂತುಪ್ಪೆರೆ ಸಾಧ್ಯ ಇಜ್ಜಿ.
ಬಾಬಾ ತೆರಿಪವರು ಜೋಕುಲೆ ನಿಕುಲು ಪತಿತೆರೆರ್ದು ಪಾವನ, ಪಾವನೆರ್ದು ಪತಿತಾವಡೆ ಆಪುಂಡು. ಇಂದು ಸಹ ನಾಟಕಡು ನಿಗದಿಯಾದುಂಡು. ಮಸ್ತ್ ಸರಿ ಚಕ್ರನು ತಿರುಗುದರು, ತಿರುಗೊಂದೇ ಉಪ್ಪರು. ನಿಕುಲು ಸರ್ವತೋಮುಖ ಪಾತ್ರಧಾರಿಯಾದುಲ್ಲರು. ಆದಿರ್ದು ಅಂತ್ಯ ಮುಟ್ಟಲ ಪಾತ್ರ ಬೇತೇರೆಗ್ಲ ಉಪ್ಪುಜಿ. ನಿಕಲೆಗೆ ಬಾಬಾ ತೆರಿಪವರು ಕೂಡ ನಿಕುಲು ಇಂದೆನು ತೆರಿಯೊಂದರು. ಬೇತೆ ಧರ್ಮದಕುಲು ವಾವಾ ಸಮಯಡು ಬರ್ಪೇರು. ನಿಕುಲವು ಸರ್ವತೋಮುಖ ಪಾತ್ರ ಉಂಡು. ಕ್ರಿಶ್ಚಿಯನ್ನರು ಸ್ವರ್ಗೊಡಿತ್ತೆರು ಪಂದು ಪನ್ಪುಜೆರು. ಅಕುಲು ದ್ವಾಪರ ಮಧ್ಯಡು ಬರ್ಪೇರು. ಈ ಜ್ಞಾನ ನಿಕುಲು ಜೋಕುಲ ಬುದ್ಧಿಡೇ ಉಂಡು. ಏರೆಗ್ ಬೋಡಾಂಡಲ ನಿಕುಲು ತೆರಿಪೋಲಿ. ಬೇತೇರ್ಲ ಸೃಷ್ಟಿದ ಆದಿ ಮಧ್ಯ ಅಂತ್ಯನು ತೆರಿಯೊಂದಿಜೆರು. ರಚಯಿತನೇ ತೆರಿಯೊಂದಿಜಿಂದಿತ್ತಂಡ ರಚನೆಯನ್ನು ಎಂಚ ತೆರಿಯೊನುವೆರು. ಬಾಬಾ ತೆರಿಪದೆರು ವಾ ಸತ್ಯ ಪಾತೆರಲುಂಡು ಐನು ಮುದ್ರಣ ಮಲ್ತದು ವಿಮಾನದ ಮೂಲಕ ಮಾತ ಸ್ಥಾನಡು ಪಾ ಪಾಡೋಡಾಪುಂಡು. ಈ ಅಂಶಲು ಅತ್ತಂಡ ವಿಷಯಲೇನು ಬರೆಯೋಡು. ಎಂಕ್ಲೆಗ್ ಕೆಲಸ ಇಜ್ಜಿ ಪಂದು ಕೆಲವು ಜೋಕುಲು ಪನ್ಪೆರು. ಈ ಸರ್ವಿಸ್ ಅಂತೂ ಮಸ್ತುಂಡು, ಮುಲ್ಪ ಏಕಾಂತಡು ಕುಳ್ದು ಈ ಕೆಲಸ ಮಲ್ಪುಲೆ. ಓ ಮಾತ ಮಲ್ಲ ಮಲ್ಲ ಸಂಸ್ಥೆಲುಂಡು, ಗೀತಾ ಪಾಠಶಾಲೆಲುಂಡು. ಅಕುಲು ಮಾತೆರನ್ಲ ಜಾಗೃತ ಮಲ್ಪೊಡಾಪುಂಡು. ಮಾತೆರೆಗ್ಲ ಸಂದೇಶ ಕೊರಡಾಪುಂಡು. ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಬುದ್ಧಿವಂತ ಜೋಕುಲೆ ಇಂದೆನು ಬೇಗನೆ ಅರ್ಥ ಮಲ್ತೊನುವೆರು. ಅವಶ್ಯವಾದ ಸಂಗಮಯುಗಟೆ ಹೊಸ ಪ್ರಪಂಚದ ಸ್ಥಾಪನೆ ಬೊಕ್ಕ ಪರತು ಪ್ರಪಂಚದ ವಿನಾಶ. ಸತ್ಯಯುಗಟ್ಟು ಪುರುಷೋತ್ತಮ ಮನುಷ್ಯರುಪ್ಪೆರು. ಮುಲ್ಪ ಅಸುರಿ ಸ್ವಭಾವದ ಜಿಂಜಿನ ಪತಿತ ಮನುಷ್ಯರುಲ್ಲೇರು. ಇಂದೆಲ್ಲ ಬಾಬಾ ತೆರಿಪೇರು. ಮಸ್ತ್ ಕುಂಭ ಮೇಳ ಸೇರುವೆರು. ಅಡೆಗೆ ಮನುಷ್ಯರು ಮೀಯರೆ ಪೋಪೆರು, ದೇಗ ಪೋಪೆರು, ಪಾವನೆಯರ ಇಷ್ಟ ಮಲ್ಪೆರು. ಐನೆರ್ದವರ ಅಲ್ಪ ಮನುಷ್ಯರು ಮೀಯರೆ ಪೋಪೆರು, ಅಡೆಗೆ ಪೋದು ಸರ್ವಿಸ್ ಮಲ್ಪೊಡು. ಈ ನೀರು ಪತಿತ ಪಾವನಿಯತ್ತು ಪನ್ಪುನ ಪಾತೆರನು ಮನುಷ್ಯರಿಗೆ ತೆರಿಪದು ಕೊರಡಾಪುನು. ನೇಗ್ಲ ಕೈತಲ್ಲಿ ಚಿತ್ರೊಲ್ಲ ಉಂಡು. ಗೀತಾ ಪಾಠಶಾಲೆ ಪೋದು ಈ ಪತ್ರಿಕೆಯನ್ನು ಪಟ್ಟೊಡು. ಜೋಕುಲು ಸೇವೆ ಬೋಡು ಪಂದು ಕೇನ್ವೆರು. ಐನೆರ್ದವರ ಇಂದೆನು ಕುಳುದು ಬರೆಲೆ. ಗೀತೆದ ಭಗವಂತೆ ಪರಮಪಿತ ಪರಮಾತ್ಮ ಶಿವನೇ ಹೊರತು ಶ್ರೀಕೃಷ್ಣ. ಕುಡಾರ್ನ ಚರಿತ್ರದ ಮಹಿಮೆಯನ್ನು ಬರೆಯಲಿ, ಶಿವಬಾಬನ ಚರಿತ್ರೆಯನ್ನು ಬರೆಯಲಿ. ಕೂಡ ನಿಕುಲೆ ಐನು ನಿರ್ಣಯ ಮಲ್ಪುಲೆ. ಪತಿತ ಪಾವನೆ ಏರು ಪನ್ಪುನ ಪಾತೆರನು ಬರೆಯುಡು ಬೊಕ್ಕ ಶಿವ ಶಂಕರನ ಭೇದೊನ್ಲ ತೋಜಿಪವಡು. ಶಿವನೇ ಬೇತೆ, ಶಂಕರನೇ ಬೇತೆಯಾದುಲ್ಲೇರು. ಕಲ್ಪಲ ಐನು ಸಾವಿರ ವರ್ಷದ್ದಾದುಂಡು. ಮನುಷ್ಯರು ಎನ್ಪತ್ನಾಲು ಜನ್ಮನು ಪಡೆಯುವನು. ಎನ್ಪತ್ನಾಲು ಲಕ್ಷತ್ತು ಈ ಮುಖ್ಯ ಮುಖ್ಯವಾಯಿನ ಪಾತೆರನು ಸಾರ ರೂಪೋಡು ಬರೆಯುಡು.
ನೇನು ವಿಮಾನೊರ್ದುಲ ಬೂರ್ಪಾವಲಿ ಆದುಂಡು ಬೊಕ್ಕ ತೆರಿಪಾವಲಿ ಆದುಂಡು. ಎಂಚ ಗೋಳದ ಚಿತ್ರ ಉಂಡು ಇಂದೆಟ್ ವಾವ ಧರ್ಮ ಸ್ಥಾಪಕರು ವಾವ ಧರ್ಮ ಸ್ಥಾಪನೆ ಮಲ್ಪೆರ್ ಬರ್ಪೆರ್ ಪನ್ಪುನವು ಸ್ಪಷ್ಟವಾದುಂಡು. ಆಯ್ನೆರ್ದವರ ಈ ಗೋಳದ ಚಿತ್ರಲ ಉಪ್ಪಡ್. ಮುಖ್ಯವಾದ ಪದ್ರಾಡು ಚಿತ್ರದ ಕ್ಯಾಲೆಂಡರ್ನ ಮುದ್ರಣ ಮಲ್ಪೆರೆ ಬಲ್ಲಿ ಮುದ್ರಣ ಮಲ್ಪುಲೆ. ಇಂದೆಟ್ ಸಂಪೂರ್ಣ ಜ್ಞಾನ ಬತ್ತು ಬಿಡ್ಪುಂಡು ಬೊಕ್ಕ ಸರ್ವೇ ಸಹಜ ಆದುಂಡು. ಈ ಚಿತ್ರಗಳು ಮಸ್ತ್ ಅವಶ್ಯವಾದುಂಡು. ವಾ ಚಿತ್ರನು ಮಲ್ಪೋಡಾಪುಂಡು ಎಂಚೆಂಚಿನ ಬರೆಯೋಡಾಪುಂಡು ಪನ್ಪುನೆನ್ ಕುಲುದು ಬರೆಯಲೆ. ನಿಕುಲು ಗುಪ್ತ ವೇಷೊಡು ಈ ಪರತ್ ಪ್ರಪಂಚದ ಪರಿವರ್ತನೆ ಮಲ್ತೊಂದುಲ್ಲರು. ಗುಪ್ತ ಸೈನಿಕ ಆದುಲ್ಲರು. ನಿಕುಲೆನ್ ಏರ್ಲ ತೆರಿಯೊಂದಿಜೆರ್. ಬಾಬಾ ಗುಪ್ತ ಜ್ಞಾನಲ ಗುಪ್ತವಾದುಂಡು. ಇಂದು ಒವ್ವೇ ಶಾಸ್ತ್ರ ಶಾಸ್ತ್ರೊಡಿಜ್ಜಿ. ಬೇತೆ ಧರ್ಮ ಸ್ಥಾಪಕರ್ನ ಬೈಬಲ್ ಇಂಚಿನ ಮುದ್ರಿತಾದುಂಡು ಐನು ಓದಿರೆ ಬರ್ಪೆರು. ಪ್ರತಿ ಒರಿಯರ್ನಲ ಗ್ರಂಥನು ಮಲ್ಪೆರು ಕೂಡ ನಿಕುಲ್ನವು ಭಕ್ತಿ ಮಾರ್ಗುಡು ಮುದ್ರಿತಾದುಪ್ಪುನು. ಇತ್ತೆ ಮುದ್ರಿಸರ ಮಲ್ಲಿ ದೇಪಂಡ ಇತ್ತೆಂತು ಈ ಶಾಸ್ತ್ರ ಮಾತಲ ಸಮಾಪ್ತಿಯರುಂಡು. ನಿಕುಲು ಇತ್ತೆ ಬುದ್ಧಿರ್ದು ಕೇವಲ ನೆನಪು ಮಲ್ಪೊಡಾಪುಂಡು. ಬಾಬನ ಕೈತಲ್ಲ ಜ್ಞಾನ ಉಂಡು. ಇಂದೆಕಾದು ಮನುಷ್ಯರು ಮಾತ್ರ ಹೃದಯನ ತೆರಿಯುವನಂಚಿನ ಸರ್ವಜ್ಞ ಬಂದು ತೆರಿಯುವರು. ಭಗವಂತೆ ತೂಪೆರು ಆಯ್ನದವರನೆ ಕರ್ಮದ ಫಲವನ್ನು ಕೊರ್ಪೆರು. ಇದು ಮಾತಲ ನಾಟಕಡು ನಿಗದಿಯಾದುಂಡು. ನಾಟಕಡು ಏರು ವಿಕರ್ಮ ಮಲ್ಪೆರೋ ಅಕಲೆಗ್ ಶಿಕ್ಷೆಯ ಒಂದು ಪೋಪುಂಡು. ಎಡ್ಡೆ ಅತ್ತಂಡ ಹಾಲು ಕರ್ಮದ ಫಲ ತಿಕ್ಕುಂಡು. ಐತ ಬರವಣಿಗೆ ಅಂತ ಇಜ್ಜಿ. ಮನುಷ್ಯರು ತೆರಿಯುನೀರು ಅವಶ್ಯವಾದ ಕರ್ಮದ ಫಲ ನನ ಜನ್ಮಡು ತಿಕ್ಕುಂಡು. ಅಂತಿಮ ಗಳಿಗೆಡು ವಿವೇಕ ಮಸ್ತ್ ತಿನ್ನೊಂದುಪ್ಪುಂಡು. ಎಂಕುಲು ಇಂಚಿನ ಪಾಪನು ಮಲ್ತದ ಪಂದು ಮಾತಲ ನೆನಪು ಬರ್. ಎಂಚಿನ ಕರ್ಮನ ಅಂಚಿನ ಜನ್ಮ ತಿಕ್ಕುಂಡು. ನಿಕುಲು ವಿಕರ್ಮಜೀತ ದುಪ್ಪರು ಪಂಡ ಒವ್ವೆ ಇಂಚಿನ ವಿಕರ್ಮ ಮಲ್ಪೆರ ಬಲ್ಲಿ. ಮಾತಿರ್ದಲ ಮಲ್ಲ ವಿಕರ್ಮ ದೇಹಾಭಿಮಾನದ್ದಾದುಂಡು. ಬಾಬಾ ಕುಡ ಕುಡ ತೆರಿಪೋಯರು ದೇಹಿ ಅಭಿಮಾನಿಯಾಲೆ ಬಾಬನು ನೆನಪು ಮಲ್ಪುಲೆ ಪವಿತ್ರರಂತೂ ಆವಡೆ ಅಪನು. ಮಾತೆರ್ದಲ ಮಲ್ಲ ಪಾಪ ಕಾಮ ವಿಕಾರವಾದುಂಡು. ಇಂದುವೇ ಆದಿ ಮಧ್ಯ ಅಂತ್ಯ ದುಃಖ ಕೊರ್ಪುನಂಚಿನ ಆದುಂಡು. ಆಯ್ನೆರ್ದವರ ಇಂದು ಕಾಗವಿಷ್ಟ ಸಮಾನ ಸುಖ ಪಂದು ಸನ್ಯಾಸುಲ್ಲ ಪನ್ಪೆರು. ಅಲ್ಪ ದುಃಖದ ಪುದರೆ ಉಪ್ಪುಜಿ. ಮುಲ್ಪಂತು ದುಃಖನೇ ದುಃಖ ಉಂಡು. ಆಯ್ನೆರ್ದವರ ಸನ್ಯಾಸಿಲೆಗ್ ವೈರಾಗ್ಯ ಉಂಡು. ಆಂಡ ಅಕುಲು ಕಾಡಿಗೆ ಬಿದರ್ದು ಪೋಪೆರು. ಅಕಲ್ ನಾವು ಹದ್ದದ ವೈರಾಗ್ಯ, ನಿಕಲ್ ನಾವು ಬೇಹದ್ದದ ವೈರಾಗ್ಯ. ಈ ಪ್ರಪಂಚನೇ ಚೀಚಿ ಆದುಂಡು. ಬಾಬಾ ಬತ್ತದು ಎಂಕ್ಲೆಗ್ ದುಃಖ ದೂರ ಮಲ್ಪಲೆ ಸುಖನು ಕೊರ್ಲೆ ಪಂದು ಮಾತೆರ್ಲ ಪನ್ಪೆರು.
ಬಾಬನೆ ದುಃಖಹರ್ತ ಸುಖಕರ್ತ ಆದುಲ್ಲೆರ್. ನಿಕುಲು ಜೋಕುಲ ತೆರಿಯೊಂದರು ಪೊಸ ಪ್ರಪಂಚೊಡಿ ದೇವತೆಲ್ನ ರಾಜ್ಯ ಇತ್ತುಂಡು. ಅಲ್ಪ ಒವ್ವೇ ಪ್ರಕಾರದ ದುಃಖ ಇಜ್ಜಂಡು. ಅಲ್ಪ ಏರಾಂಡಲ ಶರೀರ ಬುಡುಪೇರು ಪಂದಿತ್ತಂಡ ಸ್ವರ್ಗವಾಸಿಯಾಯರು ಪಂದ್ ಮನುಷ್ಯರು ಪನ್ಪೆರು. ಆಂಡ ಎಂಕುಲು ನರಕಡುಲ್ಲ, ಎಂಕುಲು ಏಪ ಶರೀರ ಬುಡುಪನೋ ಅಪಗ ಸ್ವರ್ಗಡು ಪೋಪ ಪಂದ್ ಅಕ್ಲೆಗ್ ತೆರಿಯುನೇನೆ ಇಜ್ಜಿ. ಆಂಡ ಅಕ್ಲು ಸ್ವರ್ಗಡು ಪೋಯರ್ಡ ಅತ್ತಂಡ ಮುಲ್ಪ ನರಕಡು ಬತ್ತೆರ್ ಎಂಚಿನೆಲ್ಲ ತೆರಿಯೊನುಜೆರ್. ನಿಕುಲು ಜೋಕುಲೆ ಮೂ ಮೂಜಿ ಜನ ಅಪ್ಪನ ರಹಸ್ಯನು ಮಾತೆರೆಗ್ಲ ತೆರಿಪವೊಲಿ. ರಡ್ಡು ಜನ ಅಪ್ಪನಂತೂ ಮಾತೆರ್ಲ ತೆರಿಯೊಂದೆರ್. ಲೌಕಿಕ ಬೊಕ್ಕ ಪಾರಲೌಕಿಕ ಪಂಡ ಶರೀರೊಗು ಜನ್ಮ ಕೊರ್ತಿನಾರ್ ಬೊಕ್ಕ ಆತ್ಮದ ಸೃಷ್ಟಿಕರ್ತೆ. ಈ ಅಲೌಕಿಕ ಪ್ರಜಾಪಿತ ಬ್ರಹ್ಮ ಸಂಗಮ ಯುಗಟುಲ್ಲೆರ್ ಪಂಡ ಏರು ಏರ್ನ ಮುಖೇನ ಜ್ಞಾನ ತಿಕ್ಕದಂಡು ಅರೇನು ಅಲೌಕಿಕ ಅಪ್ಪ ಪಂದ್ ಪನ್ಪೆರ್. ಬ್ರಾಹ್ಮಣಿಯರ್ಲ ಬೋಡತ್ತೆ. ಆ ಬ್ರಾಹ್ಮಣರು ಬ್ರಹ್ಮನ ಮೂಲಕ ವಂಶಾವಳಿ ಉಪ್ಪುಂಡೆ ಬ್ರಹ್ಮನೆತ್ತೆರು. ಆಯ್ನದವರ ಬ್ರಾಹ್ಮಣ ದೇವಿ ದೇವತಾ ನಮಃ ಪಂದ್ ಪನ್ಪೆರು ಪಂದ್ ತೆರಿಯೊಂದೇರು. ಇದನ್ನು ಏರಿಗೆ ಪನ್ಪೆರು ಎಂಚಿನ ಬ್ರಾಹ್ಮಣರು ಪಂದ್ ತೆರಿಯೊಂದಿಜೆರು. ನಿಕುಲು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರಾದುಲ್ಲರು. ಅಕುಲು ಕಲಿಯುಗಿಯಾದುಲ್ಲೆರು. ಇಂದು ಪುರುಷೋತ್ತಮ ಸಂಗಮಯುಗ. ಏಪ ನಿಕುಲು ಮನುಷ್ಯರದು ದೇವತೆ ಅಪರು ದೇವಿ ದೇವತಾ ಧರ್ಮದ ಸ್ಥಾಪನೆ ಆಪುಂಡು. ಐನೆರ್ದವರ ಜೋಕ್ಲೆಗ್ ಮಾತ ಅಂಶನು ಧಾರಣೆ ಮಲ್ಪೊಡಾಪುಂಡು. ಬೊಕ್ಕ ಸರ್ವಿಸ್ ಮಲ್ಪೊಡಾಪುಂಡು. ಪೂಜೆ ಮಲ್ಪುನ ಬೊಕ್ಕ ಶ್ರಾದ್ದನು ತಿನ್ಪವನ ಬ್ರಾಹ್ಮಣ ಮನುಷ್ಯರು ಬರ್ಪೇರು. ಅಕುಲೊಟ್ಟಿಗೆಲ್ಲ ಸಹ ನಿಕುಲು ಚರ್ಚೆ ಮಲ್ಪೊಲಿ. ನಿಕುಲೆನ್ ಸತ್ಯ ಬ್ರಾಹ್ಮಣ ಅದು ಮಲ್ಪೆರೆ ಸಾಧ್ಯ ಉಂಡು. ಇತ್ತೆ ಭಾದ್ರಪದ ಮಾಸ ಬರೊಂದುಂಡು. ಮಾತ ಪಿತೃಲೆಗ್ಲ ತಿನ್ಪವೆರು ಅವು ಸಹ ಯುಕ್ತಿರ್ದು ಮಲ್ಪೊಡಾಪುಂಡು. ಇಜ್ಜಿ ಪಂದಿತ್ತಂಡ ಬ್ರಹ್ಮಕುಮಾರಿಯರ್ನ ಕೈತಲ್ ಪೋದು ಮಾತೆಲ್ಲ ಬುಡ್ದು ಬುಡ್ಪೆರು ಪಂದು ಪನ್ಪೆರು. ಒಯ್ಟ್ ಬೇಜಾರಾಪುಂಡೋ ಆ ರೀತಿ ಮಲ್ಪೆರೆ ಬಲ್ಲಿ. ಬುದ್ಧಿವಂತೆ ಬುದ್ಧಿವಂತಿಕೆಡ್ ನಿಕುಲು ಜ್ಞಾನನು ಕೊರ್ರೆ ಸಾಧ್ಯ ಉಂಡು. ಅವಶ್ಯವಾದ ಬ್ರಾಹ್ಮಣ ಮನುಷ್ಯರು ಬರ್ಪೆರು. ಅಪಗ ಜ್ಞಾನನು ಕೊರೊಲಿ ಅತ್ತೆ. ಈ ಮಾಸಡು ನಿಕುಲು ಬ್ರಾಹ್ಮಣರು ಮಸ್ತ್ ಸರ್ವಿಸ್ ಮಲ್ಪೆರೆ ಸಾಧ್ಯ ಉಂಡು. ನಿಕುಲು ಬ್ರಾಹ್ಮಣರಂತೂ ಪ್ರಜಾಪಿತ ಬ್ರಹ್ಮನ ಸಂತಾನ ಆದುಲ್ಲೆರ್. ಅಕುಲ್ನೊಟ್ಟಿಗೆ ಕೇನ್ಲೆ ಬ್ರಾಹ್ಮಣ ಧರ್ಮನು ಏರು ಸ್ಥಾಪನೆ ಮಲ್ತೆರು. ನಿಕುಲು ಇಲ್ಲಲ್ ಕುಲ್ದೆ ಅಕಲ್ನ ಕಲ್ಯಾಣನು ಮಲ್ಪೊಲಿ. ಎಂಚ ಅಮರನಾಥದ ಯಾತ್ರೆಡ್ ಪೋಪೆರು.
ಆಯ್ನದವರ ಅಕುಲು ಕೇವಲ ಬರವಣಿಗೆಯಿಂದ ಬರವಣಿಗೆ ಈತೊಂಜಿ ತೆರಿಪೆರೆ ಸಾಧ್ಯ ಇಜ್ಜಿ. ಅಲ್ಪ ಕುಲುದು ತೆರಿಪೋಡಾಪುಂಡು. ಎಂಕುಲು ನಿಕ್ಲೆಗ್ ಸತ್ಯ ಅಮರನಾಥನ ಕಥೆನ ತೆರಿಪವ. ಅಮರನಾಥ ಪಂದ್ ಒರಿಯಗೆ ಪನೊಡಾಪುಂಡು. ಅಮರನಾಥ ಅರ್ಥಾತ್ ಏರು ಅಮರಪುರಿನ ಸ್ಥಾಪನೆ ಮಲ್ಪೆರು ಅವು ಸತ್ಯಯುಗವಾದುಂಡು. ಇಂಚಿನ ಸರ್ವಿಸ್ ಮಲ್ಪೊಡಾಪುಂಡು. ಅಲ್ಪ ಪಾದಯಾತ್ರೆಲ್ಲ ಮಲ್ಪೊಡಾಪುಂಡು. ಏರು ಎಡ್ಡೆಡ್ಡೆ ವ್ಯಕ್ತಿಲುಲ್ಲೆರು ಅಕ್ಲೆಗ್ಲ ಸಹ ಪೋದು ತೆರಿಪೋಡಾಪುಂಡು. ಸನ್ಯಾಸಿಲೆಗ್ಲ ಸಹ ನಿಕುಲು ಜ್ಞಾನನ್ ತೆರಿಪೋಲಿ. ನಿಕುಲು ಇಡೀ ಸೃಷ್ಟಿದ ಕಲ್ಯಾಣಕಾರಿಯಾದುಲ್ಲರು. ಶ್ರೀಮತದ ಲೆಕ್ಕ ಎಂಕುಲು ವಿಶ್ವದ ಕಲ್ಯಾಣ ಮಲ್ಪೊಡಾಪುಂಡು. ಬುದ್ಧಿಡಿ ನಶೆ ಉಪ್ಪೊಡಾಪುಂಡು. ಎಡ್ಡೆವು ಮಧುರಾತಿ ಮಧುರ ಕಳೆದು ಪೋದು ತಿರ್ಗುದು ತಿಕ್ಕಿನ ಜೋಕುಲ ಪ್ರತಿ ಮಾತಾ ಪಿತಾ ಬಾಪ್ದಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮಿಕ ಜೋಕ್ಲಿಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ್ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಹರಣೆಗಾದ ಮುಖ್ಯ ಸಾರ ಒಂಜಿ ಏಪ ಏಕಾಂತ ಬೊಕ್ಕ ಸಮಯ ತಿಕ್ಕುಂಡು ಅಪಗ ಜ್ಞಾನದ ಎಡ್ಡೆಡ್ಡ ಅಂಶದ ಬಗ್ಗೆ ವಿಚಾರ ಸಾಗರ ಮಂಥನ ಮಲ್ತದು ಬರೆಯೋಡಾಪುಂಡು. ಮಾತೆರೆಗ್ಲ ಸಂದೇಶನು ಕೊರ್ರೆಗಾದ ಬೊಕ್ಕ ಮಾತೆರ್ನಲ ಕಲ್ಯಾಣ ಮಲ್ಪೆರೆ ಯುಕ್ತಿನ ರಚನೆ ಮಲ್ಪೊಡ. ರಡ್ಡ್ ವಿಕರ್ಮೊಡ್ದು ಪಾರೆರೆ ದೇಹಿ ಅಭಿಮಾನಿಯಾದ ಬಾಬನು ನೆನಪು ಮಲ್ಪೊಡಾಪುಂಡು. ಇತ್ತೆ ಒವ್ವೇ ವಿಕರ್ಮನು ಮಲ್ಪೆರೆ ಬಲ್ಲಿ. ಈ ಜನ್ಮಡು ಮಲ್ಪುನ ವಿಕರ್ಮನು ಬಾಪ್ತಾದಾಗ ಸತ್ಯ ಸತ್ಯವಾದ ತೆರಿಪೋಡಾಪುಂಡು. ವರದಾನ ಅಟಲ ಭವಿಷ್ಯನು ತೆರಿದಿತ್ತಂಡಲ ಸಹ ಶ್ರೇಷ್ಠ ಕಾರ್ಯವು ಪ್ರತ್ಯಕ್ಷ ರೂಪ ಕೊರ್ಪುನಂಚಿನ ಸದಾ ಸಮರ್ಥ ಭವ. ಹೊಸ ಶ್ರೇಷ್ಠ ವಿಶ್ವ ನಿರ್ಮಾಣ ಆಪುನಂಚಿನ ಭವಿಷ್ಯ ಅಟಲವಾದಿತ್ತಂಡಲ ಸಹ ಸಮರ್ಥ ಭಾವದ ವರದಾನಿ ಜೋಕುಲು ಕೇವಲ ಕರ್ಮ ಬೊಕ್ಕ ಫಲದ ಪುರುಷಾರ್ಥ ಬೊಕ್ಕ ಪ್ರಾರಬ್ಧದ ನಿಮಿತ್ತ ಬೊಕ್ಕ ನಿರ್ಮಾಣದ ಕರ್ಮ ಸಿದ್ಧಾಂತದ ಅನುಸಾರ ನಿಮಿತ್ತಾದ ಕಾರ್ಯ ಮಲ್ಪೆರು. ಪ್ರಪಂಚದ ಜನಕುಲೆಗ್ ಭರವಸೆ ತೋಜಿದು ಬರ್ಪುಜಿ. ಆನ ನಿಕುಲು ಪನ್ಪರು ಈ ಕಾರ್ಯ ಮಸ್ತ್ ಸಾರಿ ಆದುಂಡು ಇತ್ತೆಲ ಅದೇ ಪೋಪುಂಡು. ದೇಪಂಡ ಸ್ವ ಪರಿವರ್ತನೆದ ಪ್ರತ್ಯಕ್ಷ ಪ್ರಮಾಣದ ದುಂಬು ಬೇತೆ ವ ಪ್ರಮಾಣದ ಅವಶ್ಯಕತೆ ಇಜ್ಜಿ. ಜೊತೆ ಜೊತೆಟು ಪರಮಾತ್ಮನ ಕಾರ್ಯ ಸಫಲವಾದೇ ಉಂಡು. ಸ್ಲೋಗನ್ ಪನ್ಪು ನಾವು ಕಡಿಮೆ ಮಲ್ಪುನು ಹೆಚ್ಚ ಈ ಶ್ರೇಷ್ಠ ಲಕ್ಷ್ಯ ಮಹಾನಾದ ಮಲ್ತು ಬಿಡ್ಪುನು. ಪನ್ಪು ನಾವು ಕಡಿಮೆ ಮಲ್ಪು ನಾವು ಜಾಸ್ತಿ ಈ ಶ್ರೇಷ್ಠ ಲಕ್ಷ್ಯ ಮಹಾನಾದ ಮಲ್ತು ಬಿಡ್ಪುನು. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆವುಡು ಪಂದಿತ್ತಂಡ ಪರಮಾತ್ಮನ ಪ್ರೀತಿದ ಅನುಭವಿಯಾಲೆ.
ಸೇವೆಡ್ ಅತ್ತಂಡ ಸ್ವಯಂನ ಏರುನ ಕಳೆಟ್ ಸಫಲತೆದ ಮುಖ್ಯ ಆಧಾರವಾದುಂಡು. ಒರಿ ಬಾಬನೊಟ್ಟಿಗೆ ತುಂಡಾವಂದಿನಂಚಿನ ಪ್ರೀತಿ ಬಾಬನ ಬುಡಿಯರ್ಡ ಬೇತೆ ಎಂಚಿನಲ ತೋಜುಜಿ. ಸಂಕಲ್ಪೊಡ ಸಂಕಲ್ಪೊಡ್ಲ ಬಾಬಾ, ಪಾತೆರೊಡ್ಲ ಬಾಬಾ, ಕರ್ಮೊಡ್ಲ ಬಾಬನ ಜೊತೆ. ಇಂಚ ಲವಲೀನ ಸ್ಥಿತಿಟ್ ತಂದು ಒಂಜಿ ಶಬ್ದಲ ಪಾತೆರ ಎರಡ ಆ ಸ್ನೇಹದ ಪಾತೆರ ಬೇತೆ ಆತ್ಮನು ಸಹ ಸ್ನೇಹಡು ಬಂಧಿಸ ಬಂಧಿಸದು ಬಿಡ್ಪುನು. ಇಂಚ ಲವಲೀನ ಆತ್ಮನ ಒಂಜಿ ಬಾಬಾ ಶಬ್ದನೆ ಜಾದು ಮಂತ್ರದ ಕೆಲಸ ಮಲ್ಪುನು. ಅಚ್ಚಾ, ಓಂ ಶಾಂತಿ.